ಶ್ರೀ ವಿಜಯರಾಜ ಗುರುಭ್ಯೋ ನಮಃ. ವಿಜಯರಾಜ ಗುರು ರಾಜಾಧಿರಾಜ ಮಹಾ ರಾಜಶಿರೋರತು ನಾಮಃ, ರಾಜಶಿರೋರತು ನಾ. ವಿಜಯರಾಜ ಗುರು ರಾಜಾಧಿರಾಜ ಮಹಾ ರಾಜಶಿರೋರತು ನಾಮಃ, ರಾಜಶಿರೋರತು ನಾ. ತ್ಯಜಿಸದೆ ನಿಮ್ಮ ಪದಾಂಬೂಜ ಬಿಡೆನೆಂಬೋ, ತ್ಯಜಿಸದೆ ನಿಮ್ಮ ಪದಾಂಬೂಜ ಬಿಡೆನೆಂಬೋ ಸುಜನರ ಪಾಲಿಸಯ್ಯ. ವಿಜಯ ರಾಜ ಗುರು ರಾಜಾಧಿರಾಜ ಮಹಾ ರಾಜಶಿರೋರತು ನಾ. ವಿಜಯ ರಾಜ ಗುರು ರಾಜಾಧಿರಾಜ ಮಹಾ ರಾಜಶಿರೋರತು ನಾಮಃ, ರಾಜಶಿರೋರತು ನಾಮಃ, ರಾಜಶಿರೋರತು ನಾ. ಜ್ಞಾನ ಭಕುತಿ ಕೊಡು ಗಾನ ಶೀಲನ ಮಾಡು ಹೀನ ಮನವ ಕೆಡಿಸೋ. ಜ್ಞಾನ ಭಕುತಿ ಕೊಡು ಗಾನ ಶೀಲನ ಮಾಡು ಹೀನ ಮನವ ಕೆಡಿಸೋ. ನಾನೆಂಬ ಅಹಂಕಾರವನ್ನೇ ತೊಲಗಿಸೋ ನಿನ್ನವರವನೆನಿಸೋ, ನಿನ್ನವರವನೆನಿಸೋ. ಧೇನಿಸುವಂದದಿ ಹರಿಯ ಪದಾಂಬುಜ, ಧೇನಿಸುವಂದದಿ ಹರಿಯ ಪದಾಂಬುಜ ಮಾನಸದಲ್ಲಿ ಸರ್ವದಾ ಕಾಣಿಸಿಕೊಡು ನಾನು ಜೀವನು. ನಿಜವೆಂಬೋ ಜ್ಞಾನ ಮನಕ್ಕೆ ಬರಲಿ, ನಿಜವೆಂಬೋ ಜ್ಞಾನ ಮನಕ್ಕೆ ಬರಲಿ. ವಿಜಯ ರಾಜ ಗುರು ರಾಜಾಧಿರಾಜ ಮಹಾ ರಾಜಶಿರೋರತು ನಾಮ, ರಾಜಶಿರೋರತು ನಾ. ಮೌನವಾಗಿರಲಾರು ಹೀನತೆ ನುಡಿಯಲು, ಮೌನವಾಗಿರಲಾರು ಹೀನತೆ ನುಡಿಯಲು ಪ್ರಾಣ ಪ್ರೇರಕರಿಂದಲೀ. ಆನೆ ನಾಡುವುದಲ್ಲ ಆನೆ ಎನ್ನುವೆನಲ್ಲ, ಆನೆ ನಾಡುವುದಲ್ಲ ಆನೆ ಎನ್ನುವೆನಲ್ಲ, ಆನೆ ಸ್ವತಂತ್ರನಲ್ಲ. ದೀನನಾಗೆರಗಿ ಸಜ್ಜನರ ಪಾದಾಬ್ಜಕ್ಕೆ ರೇಣುವಾಗಿ ನಡೆದು ನೀನು ಗತಿಯಂದು ನಿನ್ನನು ಮೊರೆ ಹೊಕ್ಕೆ, ನೀನು ಗತಿಯಂದು ನಿನ್ನನು ಮೊರೆ ಹೊಕ್ಕೆ ಕ್ಷೋಣಿಯೊಳಗೆ ಬಳಲಿ.
ವಿಜಯ ರಾಜ ಗುರು ರಾಜಾದಿ ರಾಜ ಮಹಾ ರಾಜ ಶಿರೋರತುನಾ. ವಿಜಯ ರಾಜ ಗುರು ರಾಜಾದಿ ರಾಜ ಮಹಾ ರಾಜ ಶಿರೋರತುನಾ ಮಹಾ ರಾಜ ಶಿರೋರತುನಾ. ನಿಮ್ಮ ಕೊಂಡಾಡುವ ಬುಧರು ಕಾಣಲು ಅವ ರೆಮ್ಮಪ್ತರೆಂದೆನಲಿ. ನಿಮ್ಮ ಕೊಂಡಾಡುವ ಬುಧರು ಕಾಣಲು ಅವ ರೆಮ್ಮಪ್ತರೆಂದೆನಲಿ. ನಿಮ್ಮ ಪುಣ್ಯದ ಪುತ್ರ ಗೋಪಾಲದಾಸರು ನಮ್ಮ ರಕ್ಷಕರಾಗಲಿ. ಈ ಮಹಿಯೊಳಗೆ ಸುಕಾಲವಾದರೂ ಪುಣ್ಯ ಸಂಬಂಧ ಕೆಡದಿರಲಿ. ಈ ಮಹಿಯೊಳಗೆ ಸುಕಾಲವಾದರೂ ಪುಣ್ಯ ಸಂಬಂಧ ಕೆಡದಿರಲಿ. ಸುಮ್ಮನ ಸರೀಶ ರಘುಪತಿ ವಿಠಲ, ಸುಮ್ಮನ ಸರೀಶ ರಘುಪತಿ ವಿಠಲ, ಸುಮ್ಮನ ಸರೀಶ ರಘುಪತಿ ವಿಠಲ ನಮ್ಮ ಸ್ವಾಮಿಯಾಗಲಿ. ವಿಜಯ ರಾಜ ಗುರು ರಾಜಾದಿ ಮಹಾರಾಜ ರಾಜ ಶಿರೋರತುನಾ. ವಿಜಯ ರಾಜ ಗುರು ರಾಜಾದಿ ರಾಜ ಮಹಾ ರಾಜ ಶಿರೋರತುನಾ ಮಹಾ ರಾಜ ಶಿರೋರತುನಾ. ತ್ಯಜಿಸದೆ ನಿಮ್ಮ ಪದಾಂಬೂಜ ಬಿಡೆನೆಂಬೋ, ತ್ಯಜಿಸದೆ ನಿಮ್ಮ ಪದಾಂಬೂಜ ಬಿಡೆನೆಂಬೋ ಸುಜನರ ಪಾಲಿಸಯ್ಯ. ವಿಜಯ ರಾಜ ಗುರು ರಾಜಾದಿ ರಾಜ ಮಹಾ ರಾಜ ಶಿರೋರತುನಾ ಮಹಾ ರಾಜ ಶಿರೋರತುನಾ. ವಿಜಯ ರಾಜ ಗುರು ರಾಜಾದಿ ಮಹಾರಾಜ ರಾಜ ಶಿರೋರತುನಾ. ವಿಜಯ ರಾಜ ಗುರು ರಾಜಾದಿ ರಾಜ ಮಹಾ ರಾಜ ಶಿರೋರತುನಾ ಮಹಾ ರಾಜ ಶಿರೋರತುನಾ ಮಹಾ ರಾಜ ಶಿರೋರತುನಾ.